Hello everyone, welcome to Anushruthi Art Zone. ಈ ತರಹದ ಊದಿನ ಕಡ್ಡಿಯ ರೋಲ್ಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಊದಿನ ಕಡ್ಡಿ ಎಲ್ಲ ಮುಗಿದ ಮೇಲೆ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿ ಬಿಸಾಕ್ಬಿಡ್ತೀವಿ ಅಲ್ವಾ? ಆದರೆ ನಾನಿವತ್ತು ಇದರಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಾನು ಈ ತರಹದ ಒಂದು ಬಾಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇಂತಹ ಬಾಕ್ಸ್ ಇರಲಿಲ್ಲ ಅಂದರೆ ನೀವು ಕಾರ್ಡ್ಬೋರ್ಡ್ನ ಯಾವುದೇ ಬಾಕ್ಸ್ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಈ ಬಾಕ್ಸ್ನ ಅಳತೆಗೆ ಕರೆಕ್ಟಾಗಿ ಊದಿನ ಕಡ್ಡಿಯ ರೋಲನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ತಗೊಂಡಿರೋಂತಹ ಬಾಕ್ಸ್ಗೆ ಈ ರೋಲ್ ಕರೆಕ್ಟಾಗಿ ಫಿಟ್ ಆದರೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಬಾಕ್ಸ್ ಇಲ್ಲಿ ಚಿಕ್ಕದಿರೋದ್ರಿಂದ ನಾನು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಕರೆಕ್ಟಾಗಿ ಇದರೊಳಗಡೆ ಫಿಟ್ ಆಗುತ್ತೆ. ಇದೇ ತರಹ ಇನ್ನೊಂದನ್ನು ಕರೆಕ್ಟ್ ಅದೇ ಸೈಜಿಗೆ ಕಟ್ ಮಾಡಿ ಇಟ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬಟ್ಟೆ ತಗೊಂಡಿದ್ದೀನಿ. ಈ ಬಟ್ಟೆಯನ್ನು ಈ ಊದಿನ ಕಡ್ಡಿಯ ಖಾಲಿ ರೋಲ್ಗೆ ಸುತ್ತಬೇಕು. ಇಲ್ಲಿ ಬಟ್ಟೆನೇ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ನೀವು ಕಲರ್ ಪೇಪರ್, ಗಿಫ್ಟ್ ರ್ಯಾಪರ್ ಯಾವುದನ್ನಾದರೂ ರೋಲ್ ಮಾಡಬಹುದು. ನೋಡಿ, ಅದಕ್ಕೆ ಒಂದು ಸುತ್ತು ಸುತ್ತೋದಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಈ ಬಟ್ಟೆನ ನೋಡಿ ಈ ತರಹ ಸುತ್ತಬಿಟ್ಟು ಅದಕ್ಕೆ ಸೈಡ್ನಲ್ಲಿ ಒಳಗಡೆ ಸೇರಿಸ್ಬಿಡಿ. ಇಲ್ಲಿ ಮತ್ತೆ ಗ್ಲೂ ಆಗಲಿ ಸ್ಟೆಪ್ಲರ್ ಆಗಲಿ ಏನೂ ಉಪಯೋಗಿಸೋದೇ ಬೇಕಾಗಿಲ್ಲ. ಜಸ್ಟ್ ಬಟ್ಟೆ ಸುತ್ತಿ ಸೈಡ್ನಲ್ಲಿ ಒಳಗೆ ತೂರಿಸಿದ್ರೆ ಸಾಕು, ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಇದೇ ತರಹ ಇನ್ನೊಂದು ರೋಲಿಗೂ ಬಟ್ಟೆನ ಸುತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ಪ್ರತಿದಿನ ಊದಿನ ಕಡ್ಡಿ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ, ಹಾಗಾಗಿ ಈ ತರಹದ ರೋಲ್ಗಳು ಎಷ್ಟೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಅವುಗಳನ್ನು ಸುಮ್ಮನೆ ಬಿಸಾಕೋದ್ ಬದಲಿಗೆ ಈ ತರಹ ಉಪಯೋಗಿಸಬಹುದು. ಈಗ ನೋಡಿ, ರೋಲ್ ರೆಡಿ ಆಯಿತು. ನಂತರ ಬಾಕ್ಸ್ ಇತ್ತಲ್ವ, ಅದನ್ನು ತಗೊಂಡು ಅದರ ತಳಭಾಗಕ್ಕೆ ಯಾವುದಾದ್ರೂ ವೇಸ್ಟ್ ಬಟ್ಟೆನ ಹಾಕಬೇಕು. ನಾನಿಲ್ಲಿ ಒಂದು ವೇಸ್ಟ್ ಆದಂತಹ ಹಳೆ ಬನೀನನ್ನು ನೋಡಿ ಈ ತರಹ ಮೂರು ಪಾರ್ಟ್ನಲ್ಲಿ ಮಡಚ್ಬಿಟ್ಟು ಬಾಕ್ಸ್ಗೆ ಕರೆಕ್ಟ್ ಫಿಟ್ ಆಗೋ ರೀತಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಉಳಿದಿರುವಂತಹ ಯಾವುದೇ ಬಟ್ಟೆನ ಬಳಸಬಹುದು. ಇಷ್ಟೆಲ್ಲ ಆದಮೇಲೆ ಇದನ್ನೀಗ ಏನು ಮಾಡೋದು ಅಂತ ಅನ್ನಿಸ್ತಾ ಇದೆನಾ? ಈಗ ಗೊತ್ತಾಗುತ್ತೆ ನೋಡಿ. ಈ ರೋಲ್ಗಳಿತ್ತಲ್ವ, ಇದ್ರ ಒಳಗಡೆ ನೀವು ಬಳೆಗಳನ್ನು ಹಾಕಿ ಈ ಬಾಕ್ಸ್ನಲ್ಲಿ ಇಡಬಹುದು.
ನೋಡಿ, ಒಂದು ರೋಲ್ನಲ್ಲಿ ಎಷ್ಟೊಂದು ಬಳೆಗಳು ಹಿಡಿಸುತ್ತೆ. ಎಲ್ಲ ಬಳೆಗಳನ್ನು ಈ ತರಹ ರೋಲ್ ಒಳಗೆ ಸಿಗಿಸಿದ ನಂತರ ನೋಡಿ, ಈ ರೋಲ್ನ ಈ ತರಹ ಕರೆಕ್ಟಾಗಿ ಬಾಕ್ಸ್ ಒಳಗಡೆ ಫಿಕ್ಸ್ ಮಾಡಬೇಕು. ಇದೇ ತರಹ ಈಗ ಇನ್ನೊಂದು ರೋಲ್ ಒಳಗಡೆನೂ ಎಲ್ಲ ಬಳೆಗಳನ್ನು ಹಾಕಿ ಅದನ್ನು ಕೂಡ ನೋಡಿ ಈ ತರಹ ಬಾಕ್ಸ್ ಒಳಗೆ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು. ಈ ಬಾಕ್ಸ್ನಲ್ಲಿ ಎರಡು ರೋಲ್ ಹಿಡಿಸ್ತು. ನೀವು ದೊಡ್ಡ ಕಾರ್ಡ್ಬೋರ್ಡ್ ಬಾಕ್ಸ್ ತಗೊಂಡ್ರೆ ಮತ್ತೆ ಕೆಲವು ರೋಲ್ಗಳನ್ನು ಸಹ ಸೇರಿಸ್ಕೋಬಹುದು. ಈ ತರಹ ಹಾಕಿ ನಂತರ ನೋಡಿ ಇದನ್ನು ಕ್ಯಾಪ್ನಿಂದ ಮುಚ್ತಾ ಇದ್ದೀನಿ. ಈ ಬಾಕ್ಸ್ಗೆ ಕ್ಯಾಪ್ ಬಂದಿರೋದ್ರಿಂದ ಕ್ಲೋಸ್ ಮಾಡಿ ಇಡಬಹುದು. ಇಲ್ಲ ಅಂದರೆ ಹಾಗೇನೇ ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಡ್ರಾನಲ್ಲಿ ಇಡಬಹುದು ಅಥವಾ ಶೆಲ್ಫ್ಗಳಲ್ಲಿ ಕೂಡ ಇಡಬಹುದು. ಇನ್ನು ನೀವೇನಾದರೂ ಟ್ರಾವೆಲಿಂಗ್ನಲ್ಲಿ ಬೇರೆ ಊರಿಗೆ ಬಳೆಗಳನ್ನು ತಗೊಂಡು ಹೋಗ್ತಾ ಇದ್ದರೆ ಆಗ ನೋಡಿ ಸೈಡ್ ಗ್ಯಾಪ್ನಲ್ಲಿ ಈ ತರಹ ಮತ್ತೆ ಎಕ್ಸ್ಟ್ರಾ ಬಟ್ಟೆಗಳನ್ನು ಇಟ್ಟರೆ ಬಳೆಗಳು ಸ್ವಲ್ಪನೂ ಅಲ್ಲಾಡೋದಿಲ್ಲ. ಹಾಗಾಗಿ ನೀವು ಫಂಕ್ಷನ್ನಿಗೆ ಅಂತ ಬೇರೆ ಊರುಗಳಿಗೆ ಹೋದ್ರೂ ಒಂದು ಬಳೆ ಒಡಿದೇ ಇರೋ ಹಾಗೆ ತಗೊಂಡು ಹೋಗಬಹುದು. ಅದೇ ನೀವು ಮನೆಯಲ್ಲಿ ಇಡೋದಾದರೆ ಜಸ್ಟ್ ಈ ತರಹ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಸಾಕು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನಾವೇ ಮನೆಯಲ್ಲಿ ಒಂದು ಒಳ್ಳೆಯ ಬ್ಯಾಂಗಲ್ ಆರ್ಗನೈಸರ್ನ ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಇದರಲ್ಲಿ ನೋಡಿ ಇಡೋದು ಹಾಗೆ ತೆಗೆಯೋದು ಕೂಡ ಎಷ್ಟೊಂದು ಈಸಿ ಆಗಿದೆ. ಅಲ್ಲದೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವರೆಲ್ಲರ ಜೊತೆ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಮರೀದೆ ಪ್ರೆಸ್ ಮಾಡಿ. ಸರಿ, ಹಾಗಿದ್ರೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.